ಹಲೋ ಫ್ರೆಂಡ್ಸ್, ಈ ದಿನ ಬಂದು ಬಳ್ಳಾರಿ ಸೈಡ್ ಗೌರಿ ಹಬ್ಬ ಹೇಗೆ ಮಾಡ್ತಾರಂದು ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಹಬ್ಬ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಈ ಸೈಡು ಕೊಂತೆಮ್ಮನ ರೊಟ್ಟಿ ಅಂತೇಳಿ ಮಾಡ್ತಾರೆ. ಇದು ಸ್ಪೆಷಲ್ ಆಗಿರುವಂಥ ಹಬ್ಬ ಅಂತಲೇ ಹೇಳ್ಬೋದು. ಈ ಥರ ಮಾಡ್ತಾರೆ. ಹಾಗೆ ಮೊದಲಿಗೆ ಗೌರಿನ ಒಂದು ದೇವಸ್ಥಾನದಲ್ಲಿ ಕೂಡಿಸಿರ್ತಾರೆ. ಎಲ್ಲ ಹೆಣ್ಮಕ್ಳು ಮನೆಯಿಂದ ಹೋಗಿ ಆರತಿ ಮಾಡ್ಕೊಂಬರ್ತಾರೆ. ಈ ಸಕ್ಕರೆ ಆರತಿ ಅಂತ ಹೇಳ್ತಾರಲ್ಲ, ಆರತಿನ ತಗೊಂಡೋಗಿ ಆರತಿ ಬೆಳಕೊಂಡು ಗೌರಿಗೆ ಆರತಿ ಮಾಡ್ಕೊಂಡು ಬರ್ತಾರೆ. ಅದಾದ ನಂತರ ನೆಕ್ಸ್ಟ್ ದಿನ ಆಗಿರ್ಬೋದು ಅಥವಾ ಒಂದಿನ ಬಿಟ್ಟಾಗಿರ್ಬೋದು, ಕೊಂತೆಮ್ಮನ ರೊಟ್ಟಿ ಅಂತೇಳಿ ಮಾಡ್ತಾರೆ. ಇದೇ ಒಂದು ಸ್ಪೆಷಲ್ ಆಗಿರುವಂಥ ಹಬ್ಬ ಇದು. ಇದು ಮೇಲುಗಡೆ ಮನೆ ಮೇಲುಗಡೆ ಈ ಥರ ಸೆಗಣಿಯಿಂದ ಸಾರಿಸಿ ಆ ಉಸುಗಂತ ಹೇಳ್ತೀವಲ್ಲ, ಮರಳು ಹಾಕ್ಕೊಂಡು ಈ ಥರ ಮಾಡ್ತಾರೆ ನೋಡಿ. ನಾನು ಮಾಡ್ತಾಯಿದ್ದೀನಿ. ಈ ಥರ ಸ್ವಲ್ಪ ಕಟ್ಟೆ ಥರ ಮಾಡ್ತಾರೆ ಉಸುಗಿನಿಂದ. ಅದಾದ ನಂತರ ಇದೇ ಕೊಂತೆಮ್ಮ. ಇದು ಮಣ್ಣಿನಿಂದ ಮಾಡುವಂಥ ಒಂದು ಕೊಂತೆಮ್ಮ ಇದು. ಈ ಒಂದು ದೇವರಂತ ನಾವು ಆಚರಣೆ ಮಾಡೋದು, ಪೂಜೆ ಮಾಡ್ತೀವಿ. ಈ ಕೊಂತೆಮ್ಮನ ಕೂಡಿಸಿ ಅದಕ್ಕೆ ಪೂಜೆ ಮಾಡ್ಕೊಳ್ತೀವಿ. ನಮ್ಮ ಮನೇಲಿ ಹೇಗೆ ಎಲ್ಲ ಪೂಜೆ ಮಾಡ್ತೀವಿ ಆ ಥರ ಪೂಜೆ ಮಾಡಿ ಇದಕ್ಕೆ ಹೂವು ಏನಂದರೆ ಸ್ಪೆಷಲಾಗಿ ನಾನು ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ, ಅದು ಅಂಬ್ರೆ ಹೂವು ಅಂತೇಳಿ ಹೇಳ್ತಾರೆ. ಅಂಬ್ರೆ ಹೂವನ್ನ ಇದಕ್ಕೆ ಇಡಬೇಕು. ಆ ದಿನ ನನಗೆ ಸಿಗಲಿಲ್ಲ, ಹಾಗಾಗಿ ನಾನು ಮಲ್ಲಿಗೆ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಆರತಿ ಮಾಡ್ಕೊಳ್ಳೋದು, ಅದೇ ಸಕ್ಕರೆ ಆರತಿ ಇರುತ್ತಲ್ಲ, ಆ ಆರತಿನ ಮಾಡ್ಕೊಂಡು ಆಮೇಲೆ ನೈವೇದ್ಯ ಮಾಡೋದೇನೆಂದರೆ, ನೈವೇದ್ಯಕ್ಕೆ ಏನಂದರೆ ನಾವು ಏನು ಮಾಡಿರ್ತೀವಿ ಮನೆಯಲ್ಲಿ ಅದೆಲ್ಲ ನಾವು ನೈವೇದ್ಯ ಇಡ್ತೀವಿ, ಮಾಡಿ ಬೆಳಗ್ತೀವಿ. ಈಗ ಇದಕ್ಕೇನು ಸ್ಪೆಷಲಾಗಿ ಕೊಂತೆಮ್ಮನ ರೊಟ್ಟಿಗೆ ಏನಂದರೆ ಸಜ್ಜೆ ರೊಟ್ಟಿ ಮಾಡ್ತಾರೆ, ಪುಂಡೆ ಪಲ್ಯ ಬೇಳೆ ಮಾಡ್ತಾರೆ, ಎಣ್ಣೆಗಾಯಿ ಮಾಡ್ತಾರೆ, ಚಿತ್ರಾನ್ನ, ಕರ್ಜಿಕಾಯಿ, ಚಟ್ನಿ ಇದೆಲ್ಲ ಮಾಡಿದ್ದೆಲ್ಲ ನಾವು ನೈವೇದ್ಯ ಮಾಡಿ ಕೊಂತೆಮ್ಮಗೆ ಕೊಂತೆಮ್ಮಗೆ ನೈವೇದ್ಯ ಮಾಡಿ ಆರತಿ ಮಾಡಿ ಎಲ್ಲ ಪೂಜೆ ಆದ ನಂತರ ಹೆಣ್ಮಕ್ಳು ಇರ್ತಾರಲ್ಲ, ಎಲ್ಲ ಹೆಣ್ಮಕ್ಳು ಪೂಜೆ ಮಾಡಿದ ನಂತರ ಅಲ್ಲೇ ಒಂದು ಕೊಂತೆಮ್ಮನ ಮಾಡಿದ ಜಾಗದಲ್ಲಿ ಒಂದು ಸೈಡು ಊಟ ಮಾಡ್ಕೊಳ್ತಾರೆ ಮನೆಗಳವ್ರು ಎಲ್ಲರೂ. ಸಾಯಂಕಾಲ ಟೈಮ್ ಇದು ಕೊಂತೆಮ್ಮನ ಮಾಡೋದು ಸಾಯಂಕಾಲ ಟೈಮು. ಎಲ್ಲ ಸಾಯಂಕಾಲ ಟೈಮ್ ಪೂಜೆ ಮಾಡಿ ಊಟ ಮಾಡಿ ಅದಾದ ನಂತರ ಪಟಾಕಿಗಳು ಬಿಡ್ತಾರೆ. ಈಗ ದೀಪಾವಳಿಯಲ್ಲಿ ಬಿಡ್ತಾರಲ್ಲ, ಇಲ್ಲಿ ಬಂದು ಗೌರಿ ಹಬ್ಬಕ್ಕೆ ಈ ಥರ ಪಟಾಕಿ ಬಿಟ್ಟು ಈ ಒಂದು ಕೊಂತೆಮ್ಮನ ಹಬ್ಬ ಗೌರಿ ಹಬ್ಬ ಆಚರಣೆ ಮಾಡ್ತಾರೆ ಈ ಒಂದು ಬಳ್ಳಾರಿ ಸೈಡು. Thank you.